ನಮಸ್ಕಾರ, VegRuchiಗೆ ಸ್ವಾಗತ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಮಾನಮ್ಮಿ ವಿಶೇಷವಾಗಿ ಮಾಡುವಂಥದ್ದು ತರಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದು ಭಾಳ ವಿಶೇಷ, ದೀಪ ಹಾಕ್ದೋರು ಎಲ್ಲ ಇದನ್ನ ಮಾಡೇ ಮಾಡ್ತಾರೆ. ಭಾಳ ಸರಳದ ಇದು ಮತ್ತು ಮಕ್ಕಳಿಗೂ ಭಾಳ ಇಷ್ಟ ಆಗುತ್ತೆ. ದೀಪ ಹಾಕ್ದವರು ಸ್ವಲ್ಪ ಬೆಲ್ಲ ಹಾಕಿ ಮಾಡ್ತಾರೆ, ಬಟ್ ನಾವು ಮಕ್ಳಿಗೋಸ್ಕರ ನಾವು ದೀಪ ಇಲ್ದವ್ರು ಹಂಗೆ ಮಾಡ್ತೀವಿ ರೀ. ಭಾಳ ಟೇಸ್ಟಿಯಾಗಿರ್ತಾವೆ. ಒಮ್ಮೆ ಹೆಂಗೆ ಇದನ್ನು ಮಾಡೋದು ಅಂತ ನೋಡ್ಕೊಂಬರೋನು. ಸ್ನ್ಯಾಕ್ಸ್ ಥರ ಇದು. ಇದಕ್ಕೇನಿಲ್ಲ, ಒಂದೂವರೆ ಕಪ್ Maida ಹಾಕ್ಕೊಂಡು, ಒಂದು ಅರ್ಧ ಕಪ್ದಷ್ಟು Besan ಹಾಕ್ಕೊಂಡು, ಒಂಚೂರು ಅರ್ಶಿಣ ಪುಡಿ, ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಬೇಕ್ರಿ. ಒಂದಿಷ್ಟು ಗಟ್ಟಿ ಕಲ್ಸ್ಕೊಂಡ್ರು ನಡೀತದ. ಕಲ್ಸ್ಕೊಂಡು ಇದನ್ನು ತೆಳ್ಳಗೆ ಪೂರಿ ಥರ ಲಟ್ಸ್ಕೋಬೇಕು. ದಪ್ಪ ಲಟ್ಸ್ಕೋಬಾರ್ದು, ತೆಳ್ಳಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ಕರಿಯೋದು ಇದನ್ನು. ಇದಕ್ಕೆ ನಮ್ಮ ಕಡೆ ತರಗ ಅಂತ ತರಗ ಅಂತ ಕರೀತಾರೆ. ಉತ್ತರ ಕರ್ನಾಟಕ ಕಡೆ ಇದನ್ನು ಮಾನಮ್ಮಿ ಒಳಗೆ ಗೊಂಬೆಗಟ್ಟಕ್ಕೆ ಕಟ್ಟಾಕಂತ ಮಾಡ್ತೀವಿ ನಾವು ಇದನ್ನು. ಆಮೇಲೆ ದೀಪ ಹಾಕ್ದೋರು ದೇವ್ರ ಮುಂದೆ ಕಟ್ಟಾಕ ಮಾಡ್ತಾರೆ. ಇದು ತರಗ ಭಾಳ ವಿಶೇಷ ಮತ್ತು ಆಮೇಲೆ ಭಾಳ ಟೇಸ್ಟ್ನೂ ಇರ್ತೈತಿ. ಹಗುರ ತೆಳ್ಳಗೆ ಪಳ್ಳಾಗಿರ್ತಾವೆ ಇವು. ಇದು ಏನಿಲ್ಲ ರೀ, ಈಗ ಸಣ್ಣಗೆ ಉಳ್ಳಿ ಮಾಡ್ಕೊಂಡೀನಿ. ಉಳ್ಳಿ ಮಾಡಿಕೊಂಡು ಇವನ್ನ ಒಂದೊಂದು ಪೂರಿ ಥರ ಲಟ್ಟಿಸ್ಕೊಳತ್ತೀನಿ ನಾನು. ಏನಿಲ್ಲ, ಇವನ್ನ ಭಾಳ ತೆಳ್ಳಗೆ ಹಿಂಗೆ ಗುಂಡಗೆ ಲಟ್ಟಿಸ್ಕೊಂಡ್ರೆ ಆಯಿತು, ಕರಿಯಾಕೆ ರೆಡಿ ಇವು. ಭಾಳ ಅಗದಿ ಸಿಂಪಲ್ಲ ಮತ್ತು ಅಗದಿ ಸರಳ, ಆಮೇಲೆ ಟೇಸ್ಟಿ ಸ್ನ್ಯಾಕ್ಸ, ಕುರುಮ್ ಕುರುಮ್ ಟೇಸ್ಟಿ ಸ್ನ್ಯಾಕ್ಸ. ಒಂದು ಎರಡೇ ಎರಡು ಇಂಗ್ರೀಡಿಯೆಂಟಿಂದ ಮಾಡುವಂಥದ್ದು ಇದು. ಇನ್ನು ಕಾದೆಣ್ಣೆಯಾಗ ಇವನ್ನ ನಾನಿಲ್ಲಿ ಒಂದು ಸ್ಕ್ರೂ ಡ್ರೈವರ್ ತೊಗೊಂಡೇನಿ, ಯಾಕಂದ್ರೆ ಇದನ್ನ ತಿರುವಾಡಿಸಿ ತಿರುವಾಡಿಸಿ ಕರಿಯಾಕ ಮತ್ತು ಎಣ್ಣೆ ಬಸ್ಯಾಕ ಈಸಿ ಆಗುತ್ತಂತ. ಅದ್ರಲ್ಲೇನ ಕರೆದ್ರೆ ಚಂದ ಅನ್ಸತ್ತೆ ರೀ, ಎಣ್ಣೆ ಉಳಿಯಂಗಿಲ್ಲ ಇದು. ಇಲ್ಲಿ ನೋಡ್ರಿ, ನಾನು ಈ ಸ್ಕ್ರೂ ಡ್ರೈವರಿಂದ ಹೆಂಗೆ ಎತ್ತೆತ್ತಿ ಎತ್ತೆತ್ತಿ ಹೊಳ್ಳಿಸ್ ಹಾಕ್ತೀನಲ್ಲ, ಕರಿಯಾಕ ಭಾಳ ಈಸಿ ಆಗ್ತವೆ. ಹಿಂಗೆ ಎಣ್ಣೆ ಬಸ್ಯಾಕು ಭಾಳ ಈಸಿ ಆಗ್ತೈತಿ ಇದು. ಅದಕ್ಕೆ ನಾನು ಅದ್ರಲ್ಲೇನೆ ಕರಿಯೋದು ಈ ಥರ ಇದ್ದಿದ್ದನ್ನು. ಎಲ್ಲೂ ಎಣ್ಣೆ ಹಿಡಿಯಂಗಿಲ್ಲ ಇವು ಹಿಂಗೆ ಕರಿಯೋದ್ರಿಂದ. ಸೊ ನೀವು ಎಲ್ಲ ಇದೇ ಥರ ಮಾಡಿಕೊಂಡು ಕರಿಕೊಂಡು ತೆಗೆದಿಟ್ಕೊಂಡ್ರಿ. ಆಮೇಲೆ ಏರ್ ಟೈಟ್ ಡಬ್ಬ್ಯಾಗ ಹಾಕಿಟ್ಕೊಂಡ್ರೆ ಒಂದು ವಾರ ಇಟ್ಕೊಂಡು ತಿಂದ್ರೂ ಏನೂ ಆಗೋದಿಲ್ಲ. ಮಕ್ಳಿಗೂ ಭಾಳ ಇಷ್ಟ ಆಗ್ತಾವೆ ಹೋಮ್ ಮೇಡ್ ಸ್ನ್ಯಾಕ್ಸು. ಕುರುಕುರುನೂ ಇರ್ತಾವೆ. ಏರ್ ಟೈಟ್ ಡಬ್ಬ್ಯಾಗ ಹಾಕಿ ತೆಗೆದಿಟ್ಕೋಬೇಕು. ಆಮೇಲೆ ತೆಳ್ಳಗೆ ಲಟ್ಟಿಸಿ ಕರಿಬೇಕು. ಧನ್ಯವಾದಗಳು.